ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಟ್ಟುಹಬ್ಬದ ಶುಭಾಶಯಗಳು. ಬಸವರಾಜ್ ಯಲಗಾರ್, ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಜಯಪುರ.
ಸರ್, ವಿಡಿಯೋ ಮಾಡ್ತೀರಾ? ಹಾಂ ಸರ್, ತಂದು ಹಾಕಿ ಹಳ್ಳುಪುನ. ಹಾಕಿ ಮತ್ತೆ ಮನ ಓ ಇಂಡಿಯಾ ಅಧ್ಯಕ್ಷ ನಿಂದ್ರ.
ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆಯೊಳಗೆ ನಾವು ನಮ್ಮ DSP Saheb Elgar ಸಾಹೇಬ್ರ ಹುಟ್ಟುಹಬ್ಬ ದಿವಸ ಸಸಿ ನೀಡುವುದು ಕಾರ್ಯಕ್ರಮ ನಮ್ಮ DSP office ಒಳಗೆ ಸಸಿ ನೀಡುವುದು ಕಾರ್ಯಕ್ರಮ ಮಾಡಿ. ಯಾಕಂದ್ರ ನಮ್ಮ ಬಿಜಾಪುರ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗೈತೆ ಅಪ್ಪ ಅಂದ್ರೆ ರೈತರ ಪರವಾಗಿ ತುಂಬಾ ಕಾಳಜಿ ಅವ್ರಿಗೆ. ಒಬ್ಬ ರೈತರಿಗೆ ಅನ್ಯಾಯ ಆದ್ರೆ ಎಲ್ಲಾರ್ಕಿಂತ ಮುಂಚೂಣಿ ಒಳಗೆ ಹೋಗಿ ಹೊಲಕ್ ಹೋಗುದು ಹಾದಿಗಳಾಗ್ಲಿ ಇದು ಆಗ್ಲಿ ಎಲ್ಲಾ ಪೊಲೀಸ್ದವರು ರಾತ್ರಿ 12 ಗಂಟೆಗೆ ನಮ್ಮ ಎಲ್ಲಿ ಲಿಂಬಿಕಾಯಿ ಡಾಗ್ ತಗೊಂಡ್ ಬರ್ತಾರೆ, ತರಕಾರಿ ತರ್ತಾರೆ. ಆ ರೈತರಿಗೆ ಏನು ಅನ್ಯಾಯ ಆದ್ರೆ ಬೇರೆ ಜಿಲ್ಲೆ ಒಳಗೆ ಬೇರೆ ಇದು ಕರೆ, ಇಲ್ಲಿ ನಮ್ ಬಿಜಾಪುರ ಜಿಲ್ಲಾ ಬಂದ್ರೆ ರೈತರಿಗೆ ಏನ್ರಿ ತರಕಾರಿ ತಗೊಂಡ್ ಬಂದ್ರೆ FMC ಇಲ್ಲಿ ಬಂದ್ರೆ ಬಿ ಆ ರೈತರಿಗೆ ಏನು ತೊಂದರೆ ಆಗ್ಲಾರ್ದೆ ನೋಡ್ಕೋತಾರ ಅಂತ ಈಗ ಆಶಾದಿಂದ ನಾವು ಇವತ್ತು DSP ಸಾಹೇಬ್ರ ಹುಟ್ಟುಹಬ್ಬ ದಿವಸ ನಾವೆಲ್ಲರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ದವರಿಗೆಲ್ಲ ಧನ್ಯವಾದ ಹೇಳ್ತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ರಾಜ್ಯಾಧ್ಯಕ್ಷ ಮೋತಿರಾಮ್ ಸಾಹೇಬ್. ಗಿಡಗಳು ಸಸಿ ಹಚ್ಚುವುದು ಕಾರ್ಯಕ್ರಮ ಮಾಡಿ ತೆಂಗಿನಕಾಯಿ ಗಿಡ ಕೊಟ್ಟು ಕೇಸಿ ನಾವು DSP Elgar ಸಾಹೇಬ್ರ ಕೈಯಲ್ಲೇ ಗಿಡ ಹಚ್ಚಿದೀವಿ ಇವತ್ತು ನಾವು DSP Elgar Saheb office ಒಳಗೆ. ಇದೇ ರೀತಿ ಏನೈತಿ, ಎಲ್ಲಾರು ಗಿಡಗಳು ಕಾಪಾಡ್ಕೋಬೇಕು. ಯಾಕಂದ್ರೆ ಗಿಡಗಳು ಅಂದ್ರ ನಮ್ಮ ಜೀವನಾನೇ. ಒಂದ್ ಗಿಡ ಹಚ್ಚಿದ್ದಿಂದ ಒಂದ್ 10 ಜನ ಬದುಕ್ತಾರ. ಆಕ್ಸಿಜನ್ ಕೊಡುದು ಗಿಡಗಳೇ. ಇವತ್ತು ನಮ್ಮ ಸುತ್ತ ಗಿಡಗಳು ಇಲ್ಲ ಅಂದ್ರೆ ಎಷ್ಟು ಹೀಟ್ ವಾತಾವರಣ ಇರ್ತಾವ, ನಮ್ ಎಷ್ಟು ಜನಗಳಿಗೆ ಆರಾಮ್ ಆರೋಗ್ಯ ಕೆಡ್ತಾವ. ಅದ್ರ ಸಂಬಂಧ ಎಲ್ಲಾರು ಗಿಡಗಳು ಕಾಪಾಡ್ಕೋಬೇಕು. ತಮ್ಮ ತಮ್ಮ ಮನಿ ಮುಂದಾಗ್ಲಿ ಹೊಲದ ಒಳಗಾಗ್ಲಿ ಗಿಡಗಳು ಎಲ್ಲಿರೇ ಕಟ್ ಮಾಡ್ಲಾಕ್ ಬಿಡಬಾರ್ದು. ಇದೇ ರೀತಿ ಎಲ್ಲಾ ಕಡೆ ಗಿಡಗಳು ಹೆಚ್ಚಿನ ಸಂಖ್ಯೆ ಒಳಗೆ ಗಿಡಗಳು ಹಚ್ಚಬೇಕಂತ ನಾವು ಎಲ್ಲಾ ರೈತರಿಗೆ, ಎಲ್ಲಾ ನೌಕರದಾರಿಗೆ, ಎಲ್ಲಾರಿಗೂ ದಯವಿಟ್ಟು ಎಲ್ಲಾರಿಗೂ ರಿಕ್ವೆಸ್ಟ್ ಮಾಡ್ಕೊಂಡ್ ವಿನಂತಿ ಮಾಡ್ಕೊಂಡ್ ಕೇಳ್ಕೊತೀವಿ.
ನಮಸ್ಕಾರ. ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರಿಗೂ ಎಲ್ಲರಿಗೂ ಇವತ್ತ ನಮ್ಮ ಜಿಲ್ಲೆಯಲ್ಲಿ ನಮ್ಮ DYSP ಸಾಹೇಬ್ರ ತಂದ್ರೆ ನಾವು ಹೆಮ್ಮೆ ಪಡ್ತೀವಿ. ಯಾಕಂತಂದ್ರೆ ರೈತರ ಸಲುವಾಗಿ ತಮ್ಮ ಮನೆಯಲ್ಲಿ ಏನೇ ಪ್ರೋಗ್ರಾಮ್ ಇರ್ಲಿ, ಜಾತ್ರೆ ಇರ್ಲಿ, ಎಲ್ಲೇ ಇರ್ಲಿ, 24x7 ಈ ತರ ಅಧಿಕಾರಿ ಭ್ರಷ್ಟ ಎಕ್ದಮ್ ಏಕೈಕ ಅಧಿಕಾರಿ ಅಂತಂದ್ರೆ ನಮ್ಮ ಸಾಹೇಬ್ರು, ಯಲಗಾರ್ ಸಾಹೇಬ್ರು. ಅವರಿಗೆ ನಾವು ಹುಟ್ಟುಹಬ್ಬದ ದಿವಸದಂದು ನಾವು ಸಸಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಸಸಿ ನೀಡಿದ್ದೀವಿ. ಅವ್ರ ಕೈಯಲ್ಲಿನೇ ನಾವು ಆ ಸಸಿಯನ್ನ ನೀಡ್ಲಿಕ್ಕೆ ಹಚ್ಚಿದ್ದೀವಿ. ಮತ್ತೆ ಮುಂದಿನ ಈ ದಿನಮಾನದಲ್ಲಿ ನಮ್ಮ ರೈತ ಸಂಘದ ಎಲ್ಲಾ ಬಾಂಧವರಿಗೂ ಪ್ರತಿ ತಾಲೂಕು, ಪ್ರತಿ ಹಳ್ಳಿಯಲ್ಲಿ ಒಬ್ಬ ಸದಸ್ಯನಾದ್ರೆ ಎರಡು ಸಸಿ ನೀಡಬೇಕು. ಎರಡು ಸಸಿಯನ್ನ ಸರ್ಕಾರಿ ಶಾಲೆ ಆಗಲಿ, ಸರ್ಕಾರಿ ಆಫೀಸ್ ಆಗಲಿ, ಎಲ್ಲೇ ಆಗಲಿ ಎರಡು ಗಿಡವನ್ನು ನೀಡಿದಾಗ ಮಾತ್ರ ಅವರನ್ನು ನಾವು ಸದಸ್ಯತ್ವವನ್ನು ಮಾಡ್ಕೋತೀವಿ. ಗಿಡ ನೀಡುವುದರಿಂದ ಈ ನಮ್ಮ ಹಸಿರು ನಾಡು ಬಿಜಾಪುರ ಜಿಲ್ಲೆ ಆಗ್ಬೇಕು, ಇನ್ನೂ ಹಸಿರು ನಾಡು ಆಗ್ಬೇಕು. ನಾವು ಆತರ ಈ ಅಧಿಕಾರಿನ ನಾವು ನಂಬಿದ್ದೀವಿ. ಅಧಿಕಾರಿ ಕೂಡ ನಮಗ ಬಹಳಷ್ಟು ಸಪೋರ್ಟ್ ಸಹಾಯ ಮಾಡ್ತಾರ ರೈತರಿಗಂತೇಳಿ. ಇಂಥ ಅಧಿಕಾರಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅದಾರತ್ತಂದ್ರೆ ನಾವು ಬಹಳ ಖುಷಿ ಪಡ್ತೀವಿ. ಅದಕ್ಕ ನಾನು ಜಿಲ್ಲಾ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್, ಜೈ ಭಾರತ ಮಾತೆ, ವಿಜಯ್ ಕುಮಾರ್ ರಾಠೋಡ್. ನಮಸ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.